ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Pruthvi Jobs YouTube channel. Friends, ನಮ್ಮ ಚಾನಲ್ಗೆ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಅಕ್ಟೋಬರ್ ತಿಂಗಳಲ್ಲಿ ಬಂದಿರತಕ್ಕಂಥ ಹೊಸ ಹುದ್ದೆಗಳ ಬಗ್ಗೆ ಮಾಹಿತಿ ಕೊಡ್ತೀನಿ. ಇಲ್ಲಿ ಯಾವ್ಯಾವ ಇಲಾಖೆಯಲ್ಲಿ ಎಷ್ಟು ಹುದ್ದೆಗಳಿವೆ ಮತ್ತು ಯಾರು ಅಪ್ಲೈ ಮಾಡಬೇಕಾಗುತ್ತೆ, ಎಜುಕೇಷನ್ ಏನಿರಬೇಕು ಹಾಗೂ ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗೆ, ಒಟ್ಟು ಎಷ್ಟು ಹುದ್ದೆಗಳು ಖಾಲಿವೆ, ಯಾವ್ಯಾವ ಇಲಾಖೆಯಿಂದ ಎಷ್ಟು ಹುದ್ದೆಗಳನ್ನು ಕೊಟ್ಟಿದ್ದಾರೆ, ಅಕ್ಟೋಬರ್ ತಿಂಗಳಲ್ಲಿರ್ತಕ್ಕಂಥ ಒಂದು ಹುದ್ದೆಗಳಾಗಿವೆ. ಇಲ್ಲಿ S L C, P U C, degree, diploma, I T I, B E, B tech, B A ಹಾಗೂ ಹಲವಾರು ಹುದ್ದೆಗಳು ಖಾಲಿವೆ. ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚು ಹುದ್ದೆ ಖಾಲಿವೆ. ತಮಗೆ ಈ ವಿಡಿಯೋದಲ್ಲಿ ಇಲ್ಲಿ ಹುದ್ದೆಗಳಿರ್ತಕ್ಕಂಥದ್ದು ಯಾವ್ಯಾವ ಖಾಲಿವೆ ಅಂತ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಬರ್ತವೆ ಹಾಗೂ ಸಿ ಎಸ್ ಸಿ ಬಗ್ಗೆ, ಜಾಬ್ ಬಗ್ಗೆ, ಸರ್ಕಾರ ಇದರ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರಾಗಿ ವಿಷಯಕ್ಕೆ ಹೋಗುವಾಗ ನೋಡಿ ಫ್ರೆಂಡ್ಸ್, ಇಲ್ಲಿ ಲೈವ್ ಜಾಬ್ ಅಂತ ಬಂದಿದೆ. ಮೊದಲನೇದಾಗಿ ಕೆನರಾ ಬ್ಯಾಂಕಲ್ಲಿರ್ತಕ್ಕಂಥ ನೇಮಕಾತಿಯಾಗಿದೆ. ಕೆನರಾ ಬ್ಯಾಂಕ್ ರಿಕ್ವೈರ್ಮೆಂಟ್ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪೋಸ್ಟ್ ವೇಕೆನ್ಸಿ ಬಂದ್ಬಿಟ್ಟು ಸುಮಾರು ಮೂರು ಸಾವಿರ ಹುದ್ದೆಗಳ ಖಾಲಿವೆ. ಇದು ಅಪ್ರೆಂಟಿಸ್ ಹುದ್ದೆಗಳಾಗಿವೆ. ಲಾಸ್ಟ್ ಡೇಟು ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿದೆ. ಇಲ್ಲಿ ಲಿಂಕ್ ಅಂತ ಕೊಟ್ಟಿದ್ದಾರೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ನೇರವಾಗಿ ಲಿಂಕ್ ಓಪನ್ ಆಗುತ್ತೆ. ಅದೇ ರೀತಿ H R R L recruitment ಎರಡು ಸಾವಿರದ ಇಪ್ಪತ್ನಾಲ್ಕು, ಇಲ್ಲಿ ಪೋಸ್ಟ್ ಬಂದ್ಬಿಟ್ಟು ಒಂದು ನೂರು ಪೋಸ್ಟ್ ಖಾಲಿವೆ. ಆಮೇಲೆ ಲಾಸ್ಟ್ ಡೇಟು ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿದೆ. ಇಲ್ಲಿ ಕೂಡ ಲಿಂಕ್ ಕೊಟ್ಟಿದ್ದಾರೆ. ಆ ಲಿಂಕ್ ಮೂಲಕ ತಾವು ಅರ್ಜಿಯನ್ನು ಸಲ್ಲಿಸ್ಬೋದು. ಆಮೇಲೆ ಎಸ್ ಬಿ ಐದಲ್ಲಿರ್ತಕ್ಕಂಥ ಹುದ್ದೆಗಳಿವೆ. S B I co S B I S B I S C O recruitment ಎರಡು ಸಾವಿರದ ಇಪ್ಪತ್ನಾಲ್ಕು, ಇಲ್ಲಿ ಪೋಸ್ಟ್ ವೇಕೆನ್ಸಿ ಬಂದ್ಬಿಟ್ಟು ಒಂದು ನೂರ ಸಾರಿ ಒಂದು ಸಾವಿರದ ಐದುನೂರ ಹನ್ನೊಂದು ಎಸ್ ಸಿ ಹುದ್ದೆಗಳಾಗಿವೆ. ಇದು ಲಾಸ್ಟ್ ಡೇಟು ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿದೆ. ಲಿಂಕ್ ಕೊಟ್ಟಿದ್ದಾರೆ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಅರ್ಜಿ ಸಲ್ಲಿಸ್ಬೋದು. ಆಮೇಲೆ ಇನ್ನು ರೈಲ್ವೆ ಇಲಾಖೆಯಲ್ಲಿ ಬರ್ತಂಥ ನೇಮಕಾತಿ ಆಗಿದೆ. South western sorry south southern railway recruitment ಎರಡು ಸಾವಿರದ ಇಪ್ಪತ್ನಾಲ್ಕು, ಇಲ್ಲಿ ಪೋಸ್ಟ್ ವೇಕೆನ್ಸಿ ಬಂದ್ಬಿಟ್ಟು ಅರವತ್ತೇಳು ಹುದ್ದೆ ಖಾಲಿವೆ. ಇದು ಸ್ಪೋರ್ಟ್ಸ್ ಕೋಟಾದ ನೇಮಕಾತಿ ಆಗಿದೆ. ಇದು ಲಾಸ್ಟ್ ಡೇಟ್ ಬಂದ್ಬಿಟ್ಟು ಆರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಲಾಸ್ಟ್ ಡೇಟ್ ಕ್ಲೋಸ್ ಆಗುತ್ತೆ. ತಾವು ಅಷ್ಟು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಕೂಡ ಲಿಂಕ್ ಕೊಟ್ಟಿದ್ದಾರೆ. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಅಂದರೆ ರೇಷ್ಮೆ ಇಲಾಖೆ ನೇಮಕಾತಿ ಆಗಿದ್ದು, ಇಲ್ಲಿ ಸುಮಾರು ಇಪ್ಪತ್ತೆಂಟು ಹುದ್ದೆ ಖಾಲಿವೆ. ಸೈಂಟಿಸ್ಟ್ ಬಿ ಹುದ್ದೆಗಳಾಗಿವೆ. ಲಾಸ್ಟ್ ಡೇಟು ಏಳು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿದೆ. ಇದು ಇಂಟರ್ವ್ಯೂ ಬರ್ತಕ್ಕಂಥ ಒಂದು ಉದ್ಯೋಗವಾಗಿದೆ. ಇಲ್ಲಿ ಕೂಡ ಲಿಂಕ್ ಕೊಟ್ಟಿದ್ದಾರೆ. ಆಮೇಲೆ exam bank M T requirement ಬಂದ್ಬಿಟ್ಟು ಇಲ್ಲಿ ಪೋಸ್ಟ್ ಬಂದ್ಬಿಟ್ಟು ಐವತ್ತು ಪೋಸ್ಟ್ ಖಾಲಿವೆ, ಎಮ್ ಟಿ ಹುದ್ದೆಗಳಾಗಿವೆ. ಲಾಸ್ಟ್ ಡೇಟು ಏಳು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿದೆ. ಇಲ್ಲಿ ಕೂಡ ಲಿಂಕ್ ಕೊಟ್ಟಿದ್ದಾರೆ. ಆಮೇಲೆ U P S C requirement ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪೋಸ್ಟ್ ಬಂದ್ಬಿಟ್ಟು ಎರಡು ನೂರ ಮೂವತ್ತೆರಡು ವೇರಿಯಸ್ ಪೋಸ್ಟ್ ಖಾಲಿವೆ. ಲಾಸ್ಟ್ ಡೇಟು ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿದೆ. ಲಿಂಕ್ ಕೂಡ ಅಲ್ಲಿಂದ ತಾವು ಅಪ್ಲೈ ಮಾಡ್ಬೋದು. ತೋರಿಸ್ತೀನಿ ಆಮೇಲೆ ಹೇಗಿದೆ ಅಂತ. ಆಮೇಲೆ I O C L requirement ಎರಡು ಸಾವಿರದ ಇಪ್ಪತ್ನಾಲ್ಕು, ಹನ್ನೆರಡು ಪೋಸ್ಟ್ ಖಾಲಿವೆ. ಇಲ್ಲಿ ಲಾ ಆಫೀಸರ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಲಾಸ್ಟ್ ಡೇಟ್ ಆಗಿದೆ. ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು ಇಸ್ರೋದಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. ISRO H S F C recruitment, ಇದನ್ನು ಒಂದು ಫುಲ್ ವಿಡಿಯೋ ಮಾಡಿದ್ದೇನೆ, ಅಲ್ಲಿ ಕೂಡ ನೋಡ್ಕೋಬೋದು. ಇದು ಸುಮಾರು ತೊಂಬತ್ತೊಂಬತ್ತು ಹುದ್ದೆ ಖಾಲಿವೆ. ಇದು ಲಾಸ್ಟ್ ಡೇಟು ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿದೆ. ಅಷ್ಟು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಆಮೇಲೆ ಆರ್ ಆರ್ ಬಿ ಇರ್ತಕ್ಕಂಥ ಮತ್ತೊಂದು ಎನ್ ಟಿ ಪಿ ಸಿ ಹುದ್ದೆಗಳಿವೆ. R R B N T P C ನೇಮಕಾತಿ ಎರಡು ಸಾವಿರದ ಇಪ್ಪತ್ನಾಲ್ಕು, ಇಲ್ಲಿ ಹನ್ನೊಂದು ಸಾವಿರದ ಐದುನೂರ ಐವತ್ತೆಂಟು ಹುದ್ದೆ ಖಾಲಿವೆ. ಈ ಹುದ್ದೆ ಲಾಸ್ಟ್ ಡೇಟು ಹದಿಮೂರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿದೆ. ಇದಕ್ಕೆ S L C sorry P U C ಡಿಗ್ರಿದವರು ಇದಕ್ಕೆ ರೈಲ್ವೆ ಇರ್ತಕ್ಕಂಥ ನೇಮಕಾತಿ ಆಗಿದೆ, ಅವರು ಅಪ್ಲೈ ಮಾಡ್ಬೋದಾಗಿದೆ.
ಆಮೇಲೆ E C G C P O recruitment ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿದೆ. ಇಲ್ಲಿ ಪೋಸ್ಟ್ ವೇಕೆನ್ಸಿ ನಲ್ವತ್ತು ಪೋಸ್ಟ್ ಖಾಲಿವೆ. ಇಲ್ಲಿ ಪ್ರೊಬೇಷನರಿ ಆಫೀಸರ್ ಹುದ್ದೆಗಳು ಖಾಲಿವೆ. ಲಾಸ್ಟ್ ಡೇಟು ಹದಿಮೂರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿದೆ. ಅವರಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಆಮೇಲೆ ಎಸ್ ಎಸ್ ಸಿ ರಿಕ್ರೂಟ್ಮೆಂಟ್ ಕೂಡ ಖಾಲಿದೆ. ಇಲ್ಲಿ ಎಸ್ ಎಸ್ ಸಿಯಲ್ಲಿ S L C P U C degree pass ಅವರು ಅಪ್ಲೈ ಮಾಡ್ಬೋದಾಗಿದೆ. ಇಲ್ಲಿ ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಬತ್ತೊಂದು ವಿವಿಧ ಹುದ್ದೆ ಖಾಲಿವೆ. ಲಾಸ್ಟ್ ಡೇಟು ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿದೆ. ಇಲ್ಲಿ ಲಿಂಕನ್ನು ಕೊಟ್ಟಿದ್ದಾರೆ, ಅಲ್ಲಿಂದ ಅಪ್ಲೈ ಮಾಡಬೇಕಾಗುತ್ತೆ. ಆಮೇಲೆ E S I C Karnataka ಅಂದರೆ ಕರ್ನಾಟಕದ ಇ ಎಸ್ ಐ ಇರ್ತಕ್ಕಂಥ ನೇಮಕಾತಿ ಆಗಿವೆ. ಇಲ್ಲಿ ಹದಿಮೂರು ಹುದ್ದೆ ಖಾಲಿವೆ. ಸೀನಿಯರ್ ರೆಸಿಡೆಂಟ್ ರೆಸಿಡೆನ್ಸ್ ಪೋಸ್ಟ್ ಆಗಿವೆ. ಇದು ಲಾಸ್ಟ್ ಡೇಟು ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಇಂಟರ್ವ್ಯೂ ಇರ್ತಕ್ಕಂಥ ಒಂದು ಉದ್ಯೋಗವಾಗಿದೆ. ಆಮೇಲೆ ಆರ್ ಆರ್ ಬಿ ರಿಕ್ವೈರ್ಮೆಂಟ್ ಎರಡು ಸಾವಿರದ ಇಪ್ಪತ್ನಾಲ್ಕು, ಇಲ್ಲಿ ಹದಿನಾಲ್ಕು ಸಾವಿರದ ಎರಡು ನೂರ ತೊಂಬತ್ತೆಂಟು ಟೆಕ್ನಿಷಿಯನ್ಸ್ ಹುದ್ದೆಗಳಾಗಿವೆ. ಲಾಸ್ಟ್ ಡೇಟು ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿದೆ. ಆಮೇಲೆ ನಬಾರ್ಡಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. ಇದನ್ನು ಕೂಡ ನಾನು ಒಂದು ವಿಡಿಯೋ ಮಾಡಿದ್ದೇನೆ. ನಬಾರ್ಡಲ್ಲಿರ್ತಕ್ಕಂಥ ವೇಕೆನ್ಸಿ ಬಂದ್ಬಿಟ್ಟು ನೂರ ಎಂಟು ಆಫೀಸ್ ಅಟೆಂಡೆಂಟ್ ಹುದ್ದೆಗಳಾಗಿವೆ. ಇಪ್ಪತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿದೆ. ಅವರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದ್ದರಿಂದ. ಆಮೇಲೆ A W E S army public ಸ್ಕೂಲಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. ಇಲ್ಲಿ ಟೀಚರ್ ಹುದ್ದೆಗಳು ಖಾಲಿವೆ. ಸುಮಾರು ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು ಲಾಸ್ಟ್ ಡೇಟ್ ಆಗಿದೆ. ತಾವು ಅಷ್ಟೊಂದು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಆಮೇಲೆ I S I requirement ಬಂದಿದೆ. ಇಪ್ಪತ್ತೈದು ಹುದ್ದೆ ಖಾಲಿವೆ. ಇಲ್ಲಿ ಫ್ಯಾಕ್ಚುಲಿ ಹುದ್ದೆಗಳು ಖಾಲಿವೆ. ಲಾಸ್ಟ್ ಡೇಟು ಮೂವತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿದೆ. ತಾವು ಅಷ್ಟೊಂದು ಅರ್ಜಿಯನ್ನು ಸಲ್ಲಿಸಬಹುದು. ಆಮೇಲೆ P G C L requirement, ಇಲ್ಲಿ ಲಾಸ್ಟ್ ಪೋಸ್ಟ್ ಪೋಸ್ಟ್ ಬಂದು ಒಂಬತ್ತು ಪೋಸ್ಟ್ ಖಾಲಿವೆ. ಆಫೀಸರ್ ಟ್ರೈನಿ ಹುದ್ದೆ ಟ್ರೈನಿ ಎಲ್ಲ ಹುದ್ದೆ ಖಾಲಿವೆ. ಇಪ್ಪತ್ತೇಳು ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಲಾಸ್ಟ್ ಡೇಟ್ ಆಗಿದೆ. ಅಷ್ಟು ಅರ್ಜಿಯನ್ನು ಸಲ್ಲಿಸಬಹುದು. ಇವಾಗ ಎಕ್ಸಾಂಪಲ್ ಆಗಿ ಆರ್ ಆರ್ ಬಿ ಒಂದು ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ನೋಡಿ. ಯು ಪಿ ಎಸ್ ರಿಕ್ವೈರ್ಮೆಂಟ್ R R B requirement ಕೊಟ್ಟಿದ್ದಾರೆ. ಇಲಾಖೆ ಹೆಸರು ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ ಅಂತ ಕೊಟ್ಟಿದ್ದಾರೆ. ವೇರಿಯಸ್ ಪೋಸ್ಟು ಹನ್ನೊಂದು ಸಾವಿರದ ಐದುನೂರ ಐವತ್ತೆಂಟು ಹುದ್ದೆ. ಇಲ್ಲಿ ಹದಿನಾಲ್ಕು ಹತ್ತು ಸಾರಿ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಸ್ಟಾರ್ಟಿಂಗ್ ಡೇಟು, ಲಾಸ್ಟ್ ಡೇಟು ಇಪ್ಪತ್ತು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು. ಜಾಬ್ ಲೊಕೇಶನ್ ಆಲ್ ಇಂಡಿಯಾ ಅಂತ ಕೊಟ್ಟಿದ್ದಾರೆ. ಇದು ವೆಬ್ಸೈಟ್ ಆಗಿದೆ. ಇಲ್ಲಿ post name chief commercial cum ticket supervisor ಒಂದು ಸಾವಿರದ ಏಳ್ನೂರ ಮೂವತ್ತಾರು ಖಾಲಿವೆ. ಸ್ಟೇಷನ್ ಮಾಸ್ಟ್ರು ಒಂಬತ್ತು ನೂರ ತೊಂಬತ್ನಾಲ್ಕು ಹುದ್ದೆ ಖಾಲಿವೆ. ಗೂಡ್ಸ್ ಟ್ರೈನ್ ಮ್ಯಾನೇಜರು ಮೂರು ಸಾವಿರದ ಒಂದುನೂರ ನಲವತ್ನಾಲ್ಕು ಹುದ್ದೆ ಖಾಲಿವೆ. ಜೂನಿಯರ್ ಅಕೌಂಟೆಂಟು ಹದ್ ಹದಿನೈದು ನೂರ ಏಳು ಪೋಸ್ಟ್ ಖಾಲಿವೆ. ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಏಳ್ನೂರ ಮೂವತ್ತೆರಡು ಪೋಸ್ಟ್ ಖಾಲಿವೆ. ಆಮೇಲೆ ಕಮರ್ಷಿಯಲ್ ಕಮ್ ಟಿಕೆಟ್ ಕ್ಲರ್ಕ್ ಎರಡು ಸಾವಿರ ಎರಡು ಇಪ್ಪತ್ತೆರಡು ಪೋಸ್ಟ್ ಖಾಲಿವೆ. ಟ್ರೈನಿಂಗ್ ಕ್ಲರ್ಕು ಎಪ್ಪತ್ತೇಳು ಪೋಸ್ಟ್ ಖಾಲಿವೆ. ಆಮೇಲೆ ಎಕ್ಸಾಮಿನೇಷನ್ ಕೊಟ್ಟಿದ್ದಾರೆ. Candidate those have are graduated apply ಅಂತ ಕೊಟ್ಟಿದ್ದಾರೆ. ಏಜ್ ಲಿಮಿಟು ಹದಿನೆಂಟರಿಂದ ಮೂವತ್ತಾರು ಇರ್ತದೆ. ಸ್ಯಾಲ್ರಿ ಬಂದ್ಬಿಟ್ಟು ಹತ್ತೊಂಬತ್ತು ಸಾವಿರದ ಒಂಬತ್ತು ಒಂಬತ್ತು ಹತ್ತೊಂಬತ್ತು ಸಾವಿರದ ಒಂಬತ್ತು ನೂರಿಂದ ಮೂವತ್ತೈದು ಸಾವಿರಗೆ ಸ್ಯಾಲ್ರಿ ಇರುತ್ತೆ. ಇಲ್ಲಿ ಸೆಲೆಕ್ಷನ್ ಪ್ರೊಸೆಸ್ ಬಂದ್ಬಿಟ್ಟು candidate will be selected conducting computer based examination test ಅಂತ ಕೊಟ್ಟಿದ್ದಾರೆ. ಸಿ ಬಿ ಟಿ ಇರುತ್ತೆ. ಎಕ್ಸಾಮಿನೇಷನ್ ಫೀಸ್ ಬಂದ್ಬಿಟ್ಟು ಎರಡುನೂರ ಐವತ್ತು ಮತ್ತು ಐದುನೂರು ರೂಪಾಯಿ ಇರುತ್ತೆ ಕಾಸ್ಟ್ ವೈಸು. ಇಲ್ಲಿ ಅಪ್ಲೈ ಮಾಡಿ ಕೊಟ್ಟಿದ್ದಾರೆ. ಇದು ಅಪ್ಲಿಕೇಶನ್ ಲಿಂಕು ಮತ್ತು ಅಪ್ಲಿಕೇಶನ್ ನೋಟಿಫಿಕೇಶನ್ ಕೊಟ್ಟಿದ್ದಾರೆ, ಎರಡೂ ಕೊಟ್ಟಿದ್ದಾರೆ. ನೀವು ಇಲ್ಲಿಂದ ಅಪ್ಲೈ ಲಿಂಕ್ ಕ್ಲಿಕ್ ಮಾಡಿದಾಗ ನೇರವಾಗಿ ಅಪ್ಲಿಕೇಶನ್ ಲಿಂಕ್ ಓಪನ್ ಆಗುತ್ತೆ. ನೆಕ್ಸ್ಟ್ ಟ್ಯಾಬಲ್ಲಿ ಈ ರೀತಿ ಬರುತ್ತೆ. ತಾವು ಇಲ್ಲಿಂದ ನೇರವಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಪ್ರತಿಯೊಂದು ಹುದ್ದೆದು ಹೀಗೆ ಕೂಡ ಪ್ರತಿಯೊಂದು ಲಿಂಕ್ ಕೊಟ್ಟಿರ್ತಾರೆ. ಲಿಂಕ್ ಮೂಲಕ ತಾವು ಅರ್ಜಿಯನ್ನು ಸಲ್ಲಿಸ್ಬೇಕು. ಇಲ್ಲಿ ಆರ್ ಆರ್ ಬಿ ಓಪನ್ ಆಗಿದೆ ನೋಡಿ, ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಅಪ್ಲೈ ಅಂತ ಕಾಣ್ತಾ ಇದೆ, ರಿಜಿಸ್ಟರ್ ಅಂತ ಕಾಣ್ತಾ ಇದೆ.
ನೇರವಾಗಿ ಅಪ್ಲೈ ಮಾಡೋದು ಅಥವಾ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಈ ರೀತಿ ಪ್ರೊಸೀಜರ್ ಇದೆ. ಪ್ರತಿಯೊಂದು ಹುದ್ದೆಗಳು ಲಿಂಕನ್ನು ಕೊಟ್ಟಿರ್ತಾರೆ. ನಮ್ಮ ವಾಟ್ಸಪ್, ಟೆಲಿಗ್ರಾಮ್ ಗ್ರೂಪಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಹುದ್ದೆಗಳದ್ದು ಪ್ರತಿಯೊಂದು ಲಿಂಕನ್ನು ಶೇರ್ ಮಾಡಿರ್ತೀನಿ. ತಾವು ಯಾವ ಹುದ್ದೆಗೆ ಅಪ್ಲೈ ಮಾಡ್ಬೇಕಂತೀರ ಸರಿಯಾಗಿ ಅದನ್ನು ನೋಟಿಫಿಕೇಶನ್ ಓದ್ಕೊಂಡು ಆಮೇಲೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸ್ಬೋದು. ಕೆಲವೊಂದು ಆನ್ಲೈನ್ ಮೂಲಕವೇ, ಕೆಲವೊಂದು ಆಫ್ಲೈನ್ ಮೂಲಕ ಕೂಡ ಇವೆ, ಕೆಲವೊಂದು ಇಂಟರ್ವ್ಯೂ ಕೂಡ ಇವೆ. ತಮಗೆ ಯಾವುದು ಇಷ್ಟ ಆಗುತ್ತೋ ನಿಮ್ಮ ಎಜುಕೇಷನ್ ಸಂಬಂಧಪಟ್ಟಂತೆ ಯಾವ ಹುದ್ದೆಗೆ ಇರುತ್ತೆ ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದೊಂದು ಇದು ಅಕ್ಟೋಬರ್ ತಿಂಗಳಲ್ಲಿ ಬಂದಿರತಕ್ಕಂಥ ಮೊದಲನೇ ವಾರದ ಉದ್ಯೋಗ ಸುದ್ದಿಯಾಗಿದೆ. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.